ನಮಸ್ಕಾರ ವೀಕ್ಷಕರೇ, OM NEWS KANNADA ವಾಹಿನಿಗೆ ಸ್ವಾಗತ. ಗ್ರಾಮ ಪಂಚಾಯತಿಯಲ್ಲಿ ಇರೋದು ಅಭಿವೃದ್ಧಿ ಅಧಿಕಾರಿನ ಅಥವಾ ಭ್ರಷ್ಟಾಚಾರಿನ? ಹೆಸರಿಗೆ ಕಾಮಗಾರಿ ಆದ್ರೆ ನಡೀತಾ ಇರೋದು ಮಾತ್ರ ಗ್ರಾಮವನ್ನೇ ಲೂಟಿ ಮಾಡೋ ದಂಧೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ CHIKODI ತಾಲೂಕಿನ ಜೈನಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಹೆಸರಲ್ಲಿ ಗ್ರಾಮ ಪಂಚಾಯತಿಯನ್ನೇ ಲೂಟಿ ಮಾಡ್ತಿದ್ದಾರೆ. ಹೇಳ್ತಾ ಇರೋದು ಕಚ್ಚಾ ರಸ್ತೆ, ಆದ್ರೆ ಮಾಡ್ತಾ ಇರೋದು ಪರ್ಸೆಂಟೇಜ್ ದಂಧೆ. ಎಸ್, ಇಲ್ಲಿನ ಅಭಿವೃದ್ಧಿ ಅಧಿಕಾರಿ ಶಿವಾನಂದ್ ಹಚ್ಚಡ್ ಸಾಹೇಬ್ರು ಕಣ್ಣು ಮುಚ್ಚಿ ಕುಳಿತಿದ್ದಾರಾ ಅಥವಾ ಲೂಟಿ ದಂಧೆಗೆ ಇವರೇ ಸೂತ್ರಧಾರರ? ಎಲ್ಲವನ್ನ ಸಂಪೂರ್ಣವಾಗಿ ತೋರಿಸ್ತೀವಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೂ ನೋಡ್ತಾ ಇರಿ OM NEWS KANNADA. ವರದಿ ಅಲೋಕ್ ಚೌಗ್ಲೆ, OM NEWS KANNADA, CHIKODI.